ಕೈ ಹಿಡ್ದ ಬುಟ್ ನಂಜಿ ನಗನಗ್ತ ಉಬ್ಗಂಜಿ ಕೊಡ್ರಾಯ್ತು ರತ್ನ ಬರ್ಪಂಚ.
Hello, excuse me, 1 2 3. ಅಯ್ಯೋ
ಲೋ ಕಾಸೆ, ಇಷ್ಟೇ ಇದಿರಲ್ಲ ಕಾಸಿ, ಇವನು ಒಬ್ನೇ ಕಣೋ. ಇದ್ಯಾಕ್ಲಾ ಹೆಂಗಾಯ್ತ ಮೈಗೆ?
ಯಾಕೋ ಹಂಗೈತೆ ಮೈಗೆ ಅಂತ ಇದೆಯಾ?
ಯಾಕ್?
ನಿನ್ಗೆ ಹೆಂಗೈತೆ ಹೇಳಲ್ಲೇ?
ಓ, ಅಣ್ಣಂಗೆ ಕುಡ್ದಿರೋ ನಿಸ ಇಳಿಲಿಲ್ಲ ಅಂತ ಕಾಣಿಸ್ತದೆ.
ಹೌದು ಕಣ, ಅಲ್ಕೆಟ್ ನನ್ನ ಮನೆ
ಸರಿ ಸರಿ, ನೀನು ಬೈವಂಗಾದ ನನ್ನ.
ಕುಡ್ದು ನಿಶೆ ಹೆಚ್ಚಾಗಿದೆ.
ಸರಿ, ಈ ತರ ಕುಡ್ದು ನಿಸ ಹೆಚ್ಚಾಗಿರೋದಕ್ಕೆ ಕಾರಣ ಏನು ಅಂತ ಕೇಳ್ಬೋದೇ?
ಅಪ್ಪ ತಂದೆ ಹೆಂಗೋ ರೋಟ್ಲಿ ಹೊಡ್ಕೊಂಡು ನೆಮ್ಮದಿಯಾಗಿದ್ದೆ.
ಓ ಹಾ
ನಾನು ಬಾಳಲ್ಲಿ ಬಿರುಗಾಳಿಯಾಗಿ ಬಂದು ಹೆಂಗೋ ತೆಗಿತೀನಿ ತೆಗಿತೀನಿ ಅಂದ್ಬಿಟ್ಟು ಸರಿಯಾಗಿ ಹಿಡಿದು ಹಿಡಿತಾ ಸರಿಯಾಗಿ ಹಿಡಿದು ಹಿಡಿದಿದ್ದೆ.
ಹಾ ಹಾ, ಏನ?
ಒಂದು ಹುಡುಗಿಯ ನೀನು ಹಿಡ್ದಿರೋದ್ನು ಬಿಡ್ಸ್ಕೊಂಡು ಎದ್ಬಿಟ್ಟಲ್ಲಪ್ಪ, ಅದಕ್ಕೆ ಕುಡ್ಕೊಂಡು ನಿಂತಿದ್ದೀನಿ.
ಓ ಹಾ,
ಈ ಕುಡಿಯೋ ಕಾರಣನೇ ಮಹಾಪ್ರಭು ವಾಸುದೇವ, ನೀನೇ ಕಾಣ ನನ್ನ ತಂದೆ, ನೀನೇ.
ಓ ಓ, ಲೋ ಕಾಸೆ, ನೀನೇನು ನನ್ನ ವಾಸುದೇವ ಅನ್ಕಂಡು ನನ್ನ ಜೊತೆ ಆಡಾಡೇ ಕುಣಿದ್ಲು, ನನ್ನ ಜೊತೆ ಮಾತಾಡಿದ್ಲು ಅಂತ ನೀನು ಎಣ್ಣೆ ಹೊಡಿತಾ ಇದೀಯ.
ಆ ಅದೇನು ಹೇಳ ಸಾಯಿ.
ಒಂದ್ ಸತ್ಯ ಹೇಳೆ, ಆದ್ರೂ ಹೇಳ್ಕೋಬಾರ್ದು, ಹೇಳ್ತಿ ಕೇಳು.
ಹ್ಞೂ
ನನ್ನ ಜೊತೆ ಕುಡಿದ್ಲು ಮಾತಾಡಿದ್ಲು ಅಂತ ಕುಣಿದ್ಲು, ನೀನ್ ಎಣ್ಣೆ ಹೊಡಿತಾ ಇದೆಯಲ್ವಾ?
ಆ ಆ ಏನು ಮಾಡಿದ್ಲು?
ಆ ಲಾವಣ್ಯ ಅವಳೇನ್ ಮಾಡಿದ್ಲು ಗೊತ್ತೇ? ನಮ್ಮಪ್ಪ ಕೊಟ್ರ ಜೊತೆ ಸೇರ್ಕೊಂಡು ಕುಣಿದ್ಲು.
ಇದ್ದು ಇದ್ದು ಬೇಕಾದದ್ದು
ಅವಳ ಜೊತೆನೋ ನಮ್ಮ ಮಡ್ಡಿಗೆ ನಾನಿಲ್ದಿರೋ ಟೈಮಲ್ಲೆಲ್ಲ ಬಂದಿಲ್ಲ, ಅಲ್ಲೇ ಹೊಡ್ಕೊ ಹೋಯ್ತವಳೆ.
ಬಿಡು.
ಲೋ ಕಾಸೆ, ನನ್ ಕಷ್ಟ ಯಾರ್ಗೆ ಹೇಳಲೋ?
ಹೇಳಪ್ಪ, ಯಾರು ಹೇಳಿಯ ಮಾಡಿದೋಣ ಬಡವ
ಅಯ್ಯೋ ಕರ್ಮ. ಹಾ
ಬಡವ ನಡ್ತೀಯ ಬಲ್ಲಿಗ ಆಸೆ ಪಟ್ರೆ ಬಲ್ಲಿಗೆ ನಡ್ತೀಯ ಭಗವಂತ ಆಸೆ ಪಡ್ತಾನೆ.
ಓಕೆ,
ಇದು ದೇವರ ಸಂಕಲ್ಪ. ಮಾಡಿದ್ದುಣ್ಣು ಮಾರಯ್ಯ.
ಅಂದ್ರೆ ನಾನ್ ನಿನಗ್ ಮಾಡ್ದೆ, ನನಗ್ ಅವರಿಬ್ರು ಸೇರ್ ಮಾಡಿದ್ರು ಅಂತ.
ನೀನು ನನಗೆ ಮಾಡಿದೆ, ಅವರಿಬ್ರು ನಿನಗೆ ಮಾಡಿದ್ರು.
ಹಾ, ಈಗ ನನ್ ಕಷ್ಟಕ್ಕೆ ಅಪ್ಪ ಯಾರಪ್ಪ ಪರಿಹಾರ ಹೇಳೋರು?
ತಡ್ಕೋ ಲೋ ಕಾಸೆ, ಲೋ ನಾನು ಕಲ ಕಾಸೆ ವಾಸು, ನನಗೆಲ್ಲ ಕನ್ಫ್ಯೂಸ್ ಆಯ್ತದೆ ಕುಡಿದ್ಬಿಟ್ಟು.
ಹೇಳಪ್ಪ. ನಾನು ವಾಸಕನ್ ಹೇಳಪ್ಪ. ಹಾ, ಕುಡ್ದಿದ್ಯಲ್ಲ? ಹೌದು ಹೌದು ಹೌದು.
ಇದಕ್ಕೆಲ್ಲ ಒಂದೇ ಪರಿಹಾರ, ಸೀದಾ ಬಾಲಾಜಿಗೆ ಹೋಗಿ ಎಣ್ಣೆ ತಗೊಬಂದಿದ್ದೀನಿ.
ಯಾವುದು? ಹಾ,
ತಕೋ, ಸರ್ವ ರೋಗಕ್ಕೂ ಸಾರೇ ಮದ್ದು ಅಂತ ನಮ್ಮ ಬುತ್ತಿ ಮಗ ಮಹೇಶ ನಾನು ಕಲಿಸಿದ್ದು.
ಹೌದಾ?
ಕೊಡಿ ನೀನು ಒಂದು ನೈಟಿಯ, ಕೊಡಿ ಪಲ್ಟಿಯ ಅಂತ ನನಗೆ ಏನಾದ್ರು ನೋಡ್ಬಿಡಮ್ಮ.
ಏ ಬೇಡ ಬಿಡು, ನನಗೆ ತಡ್ಕೋ ಶಕ್ತಿ ಇದೆ, ನನಗೇನು ಕುಡಿದ್ ಬೇಡ ತಗೆ.
ಕುಡಿಲ ನಮ್ಮ ಹಿರಿಕರೆಲ್ಲ ಹೇಳ್ಕೊಟ್ಟಿರೋದು, ಎಂಡಾನೆ ದೇವರು ಕಂಡಿಡ್ದವನ್ಯಾರು ಆ ಒಂದು ದೊಡ್ಡ ಸಲೋಟ. ಕುಡಿ.
ಸರಿ, ಇಷ್ಟೆಲ್ಲ ಹೇಳಿದ್ಮೇಲೆ ಬುಡ್ಡ ಆತ ಕುಡ್ದೇ ಬಿಡ್ತೀನಿ.
ಹೊಡಿ. ಹೊಡಿಬೇಕು, ಹೊಡಿಬೇಕು. ಅನಿಸ್ತಾ ಇದೆಯಾ? ಚುಮ್ಮು ಚುಮ್ಮು ಅನಿಸ್ತಾ ಇದೆಯಾ?
ಲೇ ಲೇ ನನ್ನ ಮಗನೇ ಕಾಶಿ, ನನಗೆ ಚುಮ್ಮು ಚುಮ್ಮು ಅಂತ ಅನ್ನಿಸ್ತಾ ಇದೆ. ಬಾರ್ ಬಾ ಬರ ಇಲ್ಲಿ ಲವ್ ಕಾಶಿ.
ಎಲ್ಲ ಇವರ ನೋಡ್ರಪ್ಪ, ಹೇಳಪ್ಪ ವಾಸುದೇವ.
ಇಷ್ಟೆಲ್ಲ ಆದ್ರೂ ನನ್ನ ಮನಸ್ಸಲ್ಲಿ ಒಂದು ವಿಚಾರ ಸಾನೆ ಚುಚ್ಚುತ್ತಾರೆ ಕಣ.
ಅದೇನ ಅದು ನನ್ನ ಜೊತೆ ಹೇಳ್ಕಲ್ಲ.
ಅದೇ ಅದೇ ಕಣ, ನನ್ನ ಲಾವಣ್ಯನ ಲವ್ ವಿಚಾರ ಚುಚ್ಚುತ್ತಾರೆ.
ಇವಳು ಲಾವಣ್ಯ ಅಂತೆ, ಕಷ್ಟಪಟ್ಟು ಹಿಡಿದವನು ನಾನು, ಇವನು ಇಷ್ಟಪಟ್ಟು ಬಿಡಿಸ್ಕೊಂಡು ಹೋದವನು ಇವನು, ಇವಳು ಲಾವಣ್ಯ ಅಂತೆ.
ಹೌದು. ಏನಪ್ಪ?
ಇರ್ಲಿ ಬಿಡ, ನಂದ್ಯಾವ್ದು ನಿಂದ್ಯಾವ್ದು
ಸರಿ, ನಾನು ಈಗ ಒಂದು ಮಾತು ಹೇಳ್ತೀನಿ ಕೇಳು.
ಹೇಳು.
ನೀನು ಲಾವಣ್ಯನ ಮರ್ತ್ ಬಿಡ್ಲ.
ನಾನು ನಾವು ಅವಳಿಗೆ ಹೊಡಿಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದೀನಿ, ಎಷ್ಟು ನೈಟು ನಿದ್ದೆಗೆಟ್ಟಿದ್ದೀನಿ, ನಿನ್ಗೇನಾದ್ರು ಗೊತ್ತಿಲ್ಲ.
ಹೌದು. ಹೌದು. ಏನಪ್ಪ? ಓ
ಅವಳು ಯಾವತ್ತಿದ್ರು ನನ್ನವಳು.
ಏ, ನೀನು ಆಲ್ರೆಡಿ ಒಡೆದು ಪಡೆದು ನಿದ್ದೆಗೆಟ್ಟು ಸಾಕಾಗಿದೀಯ. ನಾನು ನೋಡ್ಕತೀನಿ ನಿನ್ಮೇಲೆ, ಅವಳು ನನ್ನ ನೋಡ್ಕಲ್ಲ.
ನೀನ್ ಮನಿಗ ನಿದ್ದೆ ಮಾಡ್ಕೊಬಿಡ್ತಾಳ ಪುಣ್ಯಾತ್ಗೀತೆ, ಕನ್ಸಲು ಬತ್ತೊಳಕಲ್ಲ,
ಕನ್ಸಲ್ಲಿ ಬಂದು ನಿಮಿಷ ಕೊಡ್ತದಳೆ.
ಕನ್ಸಲು ಬಂದು ನನಗೆ ಹಿಂಸೆ ಕೊಡ್ತಾವಳೆ. ಇನ್ನೂ ಬರಲೇ ಇಲ್ಲ, ಎತ್ತ ಹೊಟ್ಟೋದು ಕತ್ಲೆ ಕಾಣಿಸ್ತಾ ಇಲ್ಲ.
ಏ ಲಾವಣ್ಯ, ಇಲ್ಲ, ನಾನು ಬರುವಾಗ ಇದೇ ರೋಡಲ್ಲಿ ಬದಲು ಬತ್ತಲ್ಲಿ
ಗೊತ್ತಳ
ಬರ್ಬೇಕಿತ್ತಲ್ಲ.
ಗೊತ್ತಳ ಬಂದ.
ಈಗ ಇಬ್ರು ಒಂದು ನಿರ್ಧಾರಕ್ಕೆ ತಗೊಬಿಡುಮ.
ಹೇಳು.
ಬೇಡ ಬಿಡು.
ವಾವ್ ವಾವ್. ಬಟ್ ನನ್ನ ಕನ್ಸಲ್ಲೂ ಅಷ್ಟೇ ಗುರು, ಅವಳೇ ಬರ್ತಾವಳೆ, ಏನು ಮಾಡೋಣ?
ಬಂದೆ.
ಏ ಕಾಶಿ, ನೀನ್ ಇಲ್ಲಿ ನಿಂತಿದ್ಯೇನೋ? ನನ್ಗೆ ನಿದ್ದೆ ಮಾಡಿದ್ರೆ ಸಾಕು, ಕನ್ಸಲ್ಲೆಲ್ಲ ನೀನೇ ಬರ್ತೀಯಾ?
ಯಾಕೆ?
ಬಂದಿಯವ.
ನಮ್ಮ ಕ್ವಾರ್ಟರ್ ಸಟ್ಟಿ ಬರೋದಿಲ್ವೇ?
ನಿಮ್ಮ ಕ್ವಾರ್ಟರ್ ಶೆಟ್ಟಿ ಹೋದ ಮನೆಗೆ, ಅತ್ತ ಸಾಕು ಮುಗೀತು ಅಂತ.
ಸರಿ ಬಿಡು.
ಬಂದಿಯವ ಅನುಭವ ಪಿಕ್ಚರ್ ಹೀರೋಯಿನ್.
ಅನುಭವ ಅನ್ನು.
ನನ್ನ ನಿನ್ನ ಅನುಭವ ಎಲ್ಲೂ ಬತ್ತವ?
ಎಲ್ಲಿಗೆ ಬಂತು ಅಂದ್ರೆ, ಅನುಭವ ಸಿನಿಮಾಲಿ ಉಮಾಶ್ರೀ ಎಷ್ಟು ಸೀನಿನ ಬ್ಯಾಲೆನ್ಸ್ ಉಳಿಸಿದಾರೋ ಅಷ್ಟು ಉಳಿದಿದೆ. ಫಿಲಮ್ ಸ್ವಲ್ಪ ಹೊತ್ತು ಶುರು.
ಲಾಲು, ಎಲ್ಲನ್ನು ಮುಗಿಸಿ ಒಂದು ಉಳಿಸಿದ್ದೀರಾ?
ಯಾವ್ದದು?
ಅದೇ ನೀನು ಹೇಳ್ದಲ್ಲ ಕೊನೆ ಸೀನು.
ಅದು ಮುಗಿದೋಗಿದೆ.
ಸರಿ ಬಿಡು, ಎಲ್ಲ ಮೀರೋಗಿದ್ದೀರಿ.
ವಾಸು, ಇನ್ನೊಂದು, ನಂದು ಕಾಶಿದು ಲವ್ ಸೀನ್ ಶುರುವಾಗುತ್ತೆ.
ಓ ಓ ಹಾಂ
ನೀನು ನಮ್ಮಿಬ್ರ ಡ್ಯಾನ್ಸ್ ನೋಡಿ ಶಿಳ್ಳೆ ಹೊಡಿಬೇಕು.
ಹಾಂ ಅರ್ಧ
ಸೆಳ್ಳೆದಿರ್ಲಿ, ನಿನ್ ಪಿಕ್ಚರ್ ಏನೋ ಮಾಡ್ತೀಯ, ದಿಷ್ಟಿ ಫೋಟೋ ಮಾಡೋ ಬೋಟೆ ಯಾರಿದಾರೋ?
ಹೌದಪ್ಪ, ಡಿಸ್ಟ್ರಿಬ್ಯೂಟರ್ ನಾನು.
ಹ್ಞೂ.
ಡಿಸ್ಟ್ರಿಬ್ಯೂಟರ್ಗೆ ನನ್ನ ಬಾಳೆ ಎಲ್ಲಿಗೆ ಬತ್ ನೋಡು. ನಿನಗೆ ಗಂಡ ಆಗ್ಬೇಕು ಅಂತ ಒಂಚಾಕ ಕೂತಿದ್ರೆ ನಿಮ್ಮ ಪಿಕ್ಚರ್ಗೆ ಡಿಸ್ಟ್ರಿಬ್ಯೂಟರ್ ಮಾಡ್ತಾ ಇದೀಯಾ? ಬೇಡ, ನನಗೆ ಡಿಸ್ಟ್ರಿಬ್ಯೂಟರ್ ಕೆಲಸ ಬೇಡ.
ಮತ್ತೆ
ನೀವಿಬ್ರು ಒಂದು ಸ್ಟೆಪ್ ಹಾಕಿ ಕೂತ್ಕೊಂಡ್ ಬೇಕಾದ್ರೆ ಶಿಳೆ ಹೊಡಿತೀನಿ, ಡಿಸ್ಟ್ರಿಬ್ಯೂಟರ್ ಕೆಲಸ ಬೇಡ.
ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಈ ಸದಿಗಳಿಗೆ ರಸದೀವಳಿಗೆ ನಿನ್ನಂತರಂಗ ಮರುರಂಗ.
ನಿಲ್ಲಿಸ್ರ, ಇದು ಒಂದು ಹಾಡೇನಲ್ಲಿ? ಇದು ಯಾವ ಸೀಮೆ ಹಾಡ? ಹಾಡು ಹೆಂಗಿರ್ಬೇಕು ಕೇಳ ಲೋಕೇಶಣ್ಣ, ಹಾಕಣ
ಲವ್ ನಿನ್ ಮ್ಯಾಲ್ ನಂಗೆ ಮನಸ್ಸೈತೆ, ಕಣ್ತುಂಬ ನಿನ್ನ ಬೊಂಬೆ ತುಂಬೈತೆ, ನನ್ನ ಕಣ್ತುಂಬ ನಿನ್ನ ಬೊಂಬೆ ತುಂಬೈತೆ.
ಹಿಂಗೆ ಕಣ ಹಾಡೋದು ಶಿಷ್ಯ.
ಅಣ್ಣ,
ಹೆಂಗೆ ನಿಮ್ದು ಒಂದು ಡ್ಯಾನ್ಸಾ? ಲಾಲು, ಫೈನಲ್ ಆಗಿ ನಿನ್ನ ನಿರ್ಧಾರ ಹೇಳ್ಬಿಡು.
ಫೈನಲ್ ನನ್ನ ನಿರ್ಧಾರ ನೋಡು, ಅಂದಿಗೂ ಎಂದೆಂದಿಗೂ ಸಹೋದರಿ ಸುಖವಾಗಿ ಬಾಳು ಅಂತ ಆಶೀರ್ವಾದ ಮಾಡು ಸಹೋದರ.
ಹೌದು, ಸಹೋದರ ಅಂದ್ರೆ ಅಣ್ಣ.
ಹೌದು, ಇನ್ಮೇಲೆ ನೀ ನನಗೆ ಅಣ್ಣನೇ.
ಅಬಾ.
Once more, once more, once more.
Ayyappa, ಅಯ್ಯೋ ಭಗವಂತನೇ, ಇವಳು ನನ್ನ ವಾಸುದೇವ ಅಂತ ಕರೀತಾಳೆ, ನಾನು ಇವಳ ಬಂಗಾರು ಅಂತ ಕರೀಮ ಅಂತ ಒಂಚ ಕಂಡು ಕೂತಿದ್ನಲ್ಲೋ ಲಲ್ಲೋ. ಅಯ್ಯೋ ಕಥೆ, ಇವಳಿಗೋಸ್ಕರ ಮಂಡ್ಯಕ್ಕೆ ಹೋಗಿ ನಾಲ್ಕೈದು ಸರಿ ನ್ಯಾಯ ಮಾಡಿದ್ವಲ್ಲೋ ಅಲ್ಲಲ್ಲೋ. ಅಯ್ಯೋ, ನಾವು ಪಾರ್ಟಿ ಮಾಡೋದು ಬೇಡ, ಪಾರ್ಟಿ ಮಾಡೋದು ಬೇಡ ಅಂತ ಅನ್ಕೊಂಡು ಇವಳು ವಿಚಾರ ತಕೊಂಡು ನಾಲ್ಕೈದು ಸರಿ ಬೆಳಗಾನ ಪಾರ್ಟಿ ಮಾಡಿದ್ವಲ್ಲೋ ಅಲ್ಲಲ್ಲೋ. ಅಯ್ಯೋ ನಿನ್ನ ಅಮ್ಮ, ಯಾರೇನೇ ಹೇಳಿದ್ರು ಕೇಳಲಿಲ್ಲ, ಕೊನೆಗೆ ನಮ್ಮ ಅಪ್ಪೊಡ್ಡಿ ಹೇಳಿದ್ರು ಕೇಳಲಿಲ್ಲ. ಇವಳು ಸರಿಲ್ಲ, ಇವಳು ಸರಿಲ್ಲ ಅಂತ ಹೇಳಿದ್ರು ಕಣೋ ಲಪ್ಪೋ. ಯಾರ ಮಾತನ್ನು ಹೇಳ್ದೆ ಇವಳನ್ನ ಲವ್ ಮಾಡಿದ್ಕೆ ಇವಳು ನನ್ನ ಅಣ್ಣ ಅಂತ ಕರೆದ್ ಮುಟ್ಟಲ್ಲೋ ಅವನೇ. ನಮ್ಮ ಅಪ್ಪನ ಮೇಲೂ ಆಣೆ ಮಾಡ್ದೆ, ಕೊನೆಗೂ ನನ್ನ ಕೈ ಕೊಟ್ಬಿಟ್ಲಲ್ಲಪ್ಪ. ಅಪ್ಪ ಅಮ್ಮ,
ಮಧ್ಯೆ ಇಷ್ಟೊಂದೆಲ್ಲ ನಡ್ಬಿಟ್ಟಿದೆ ನಮ್ಮ ಮೌನೆ.
ಏಯ್ ಏ ಇರ್ಲ ಮನೆ, ಏ ಮನೆ, ಒಂದ್ ಲೋಟ ನೀರ್ ಕೊಡು ಮನೆ, ಮನೆ ಮನೆ ನೀರ್ ಕೊಡೋದಿಲ್ಲ, ಎಣ್ಣೆನಾದ್ರು ಕೊಡು ಮನೆ. ಕುಡಿದಿರೋದು ಎಣ್ಣೆ ಎಲ್ಲ ಇಳ್ದೋಯ್ತು. ಲಲ್ಲು, ನನ್ನ ಹಿಂಗೆ ಮಾಡಬೇಕು ಅಂತ ಎಷ್ಟು ದಿವಸದಿಂದ ಕಾಯ್ಕೊಂಡಿದ್ದೆ ಲಲ್ಲು.
ಆಗಿದೆ ಬೈತು
ಹೊಸಪ್ಪ ಲೋ, ಒತ್ತರಿಂದ ಕನ್ಸ್ ಕಟ್ಕ ಕೂತಿದ್ದೆ ಕಣ, 2 ನಿಮಿಷಕ್ಕೆ ಪಟ ಎಸ್ಕೊಬಿಟ್ಟಲ್ಲ ಮುತ್ತ ನೀನು.
ಲೋ ಬಮೈದ ಏನೋ ಅಣ್ಣನು ಸಲಿಗೆಯಿಂದ
ಓ ಓ ಸರಿ ಬಿಡು, ನೀನು ಬಾ ಮೈದಾನ ಹಂಗಾದ ಹೊಸ ಎಂಟ್ರಿ. ಲೋ, ನಮ್ಮ ಅಪ್ಪ ಇವಳನ್ನ ಚಿಕ್ಕ ಊನ್ ಮಾಡ್ದ, ನೀನು ಅವಳನ್ನ ಮದುವೆ ಆಯ್ತೀನಿ ಅಂದೆ.
ಹೇಳು.
ಈಗ ಬಾ ಮೈದಾನ ಮಾಡ್ಕಂದ, ನಾನಿನ್ ಬಾ ಮೈದ, ನಮ್ಮ ಅಪ್ಪ ನಿಮ್ಮ ಮಾವ.
ಇನ್ನೇನು
ಏನ್ ಬಿಡೋದಾಗೆ ನಾನು ಅವನು ಕಾಯ್ಕ ಕೂತೀವಿ, ಇವಳು ತಾಲಿ ಕಟ್ಟುಮ ಅಂತ.
ಇಲ್ಲ
ನಮ್ಮಿಬ್ರು ಯಾವ ಮಾಡ್ಸ ನೀನ್ ಕಟ್ಕೋತಾ ಇದೆಯಲ್ಲಪ್ಪ.
ಲೋ ಬಮೈದ, ತಿಗ ಮುಚ್ಕೆ ಹೇಳ್ತೀನಿ ಕೇಳೋ.
ಓ ಏ ಅವೆಲ್ಲ ಮಾತಾಡ್ಬಾರ್ದು ಹೇಳು.
ನಾನು ಅವಳ ಅಣ್ಣ ಅನ್ನೋ ಸಲಿಗೆಯಿಂದ ಏನೋ ಎದ್ವಾ ತದ್ವಾ ಮಾತಾಡ್ತದೆ, ಹೇಳ್ಸು ಬಡಿತು ಗೊತ್ತಾಗೋದಿಲ್ಲ.
ಹಾ ಹಾ ಹೌದಾ? ಹ್ಮ್
ನಾನಾಗ ಕಟ್ಕೆ ಜೀವನ ಮಾಡ್ಕೊತೀನಿ.
ಹಾ
ನಾನೀಗ ಹೆಬ್ಬೆಟ್ಟು ಕೊಡಬೇಕು, ಬರ್ತೀನಿ.
ಹೆಬ್ಬೆಟ್ಟಲ್ಲಿ ಕೊಟ್ಟಿಯಾ?
ಸೊ ಆಳ್ ಬಡ್ಡಿ ಮಾವಂದು ನಾನು ಹೆಬ್ಬೆಟ್ಟಲ್ಲಿ ಒತ್ತಿ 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 ಅವನು ಹೆಬ್ಬೆಟ್ಟೇ ಬರ್ತದೆ.
ಹಾ ಹ್ಮ್
ನಾನು ಲಗ್ನ ಪಿಂಟ್ರಿಗೆ ಒತ್ತಬೇಕು.
ಏ ಲಗ್ನ ಪ್ರಿಂಟ್ರಿಗೆ ನೀನು ಒತ್ತಬೇಡ, ಲಗ್ನ ಪತ್ರಿಕೆನ ಒತ್ತಿಸ್ಕೋಗು.
ನಾನು ಒತ್ತಿಸ್ಕಾರ ಒತ್ತಿಸ್ಕೊತೀನಿ, ಇಬ್ರು ಗುದ್ದಿಸ್ಕೋಕಾರ ಗುದ್ದಿಸ್ಕೊತೀನಿ.
ಹಾ
ನಾವೇನು ಬರೋದಷ್ಟಿನ ಯಾಕ
ನಡಿ ಹೋಗೋಣ. ಅಣ್ಣ ಬರ್ಲಾ?
ಲಾವಣ್ಯ.
ಬಾಯ್ ಅಣ್ಣ.
ಬಾಯಮ್ಮ ಬಾಯ್ದ ಬಾಮೈದ ಬಾಯ್.
ಹೋಗಪ್ಪ, ಹೋಗೋಲ್ಲಪ್ಪ, ಹೋಗೋ. ಯಾಕೋ ಹಿಂಗ್ ನಮ್ಮ ಬಾಳ ಇಬ್ರು ಆಟ ಆಡ್ಬಿಟ್ರಿ. ಏನೇ ಆದ್ರೂ ಹುಡುಗ ಎಷ್ಟೇ ಲವ್ ಮಾಡಿದ್ರು ಹುಡುಗಿ ಒಪ್ಪಿದ್ರೆ ಮಾತ್ರ ಮದುವೆ ಆಗೋದು ಕಣ್ರಿ. ಲಾವಣ್ಯ ಕೊನೆಗೂ ನನಗೆ ಕೈ ಕೊಟ್ಬಿಟ್ಟ.
ಹುಡುಗಿರಂದ್ರೆ ಡೇಂಜರಪ್ಪು, ಹುಷಾರಾಗಿರಪ್ಪು. ಬೆಣ್ಣೆ ಮಾತಿ ಬೆರ್ಗಾಗೋದ್ರೆ ಬೆಪ್ಪರಾಗ್ತಿರಪ್ಪು. ಚೆಂಬು ಚೆಂಬಣ್ಣ, ಕೈಗೆ ಚೆಂಬಣ್ಣ, ಹೆಣ್ಣ ನಂಬಿದರೆ ಕೈಗೆ ಚೆಂಬಣ್ಣ.